Hi, hello friends, welcome back to my YouTube channel Dream Art Supporter. Friends, ನಾವಿವತ್ತು ನೋಡೋಣ KAS ಪರೀಕ್ಷೆ ದಿನಾಂಕವನ್ನು ಇಲ್ಲಿ ಫಿಕ್ಸ್ ಮಾಡಿದ್ದಾರೆ 27ಕ್ಕೆ. 25ರಂದು IBPS bank exam ಇರುವ ಕಾರಣ ಪರೀಕ್ಷೆಯನ್ನು ಮುಂದೂಡಲಾಗಿತ್ತು. ಮುಂದೂಡಬೇಕು ಅಂತೇಳಿ KPSC ಅವರಿಗೆ ಮಾನ್ಯ ಮುಖ್ಯಮಂತ್ರಿಗಳಾದಂತಹ ಸಿದ್ದರಾಮಯ್ಯ ಅವರು ಬೇಡಿಕೆಯನ್ನು ಇಟ್ಟಿದ್ದರು. ಅದೇ ರೀತಿಯಾಗಿ ಪರೀಕ್ಷೆಯನ್ನು ಮುಂದೂಡಲು KPSC ಪರೀಕ್ಷಾ ಮಂಡಳಿ ಕೂಡ ಇಲ್ಲಿ ಅನುಮತಿಯನ್ನು ನೀಡಿತ್ತು. ಅದೇ ರೀತಿಯಾಗಿ ಮಾನ್ಯ ಮುಖ್ಯಮಂತ್ರಿಗಳಿಗೆ KPSC ಅವರು ಇಂದು ಲೆಟರ್ ಕೂಡ ಬರೆದಿದ್ದಾರೆ. 27ನೇ ತಾರೀಕು ನಮಗೆ ಪರೀಕ್ಷೆ ಮಾಡಲು ಅನುಮತಿಯನ್ನು ನೀಡಿ, ಹಾಗೆ ಪರೀಕ್ಷೆ ಬರೆಯತಕ್ಕಂಥ ವಿದ್ಯಾರ್ಥಿಗಳಿಗೆ ಮತ್ತು ಪರೀಕ್ಷಾ ಕೇಂದ್ರಗಳಿಗೆ ಅನುಮತಿಯನ್ನು ಕೊಡಿ, ಹಾಗೆ ಅಲ್ಲಿ ಅವರಿಗೆ ರಜಾವನ್ನು ಘೋಷಿಸಿ ಅಂತೇಳಿ ಕೂಡ ವಿಶೇಷವಾದಂತಹ ರಜವನ್ನು ಘೋಷಿಸಬೇಕು ಅಂತ ಕೂಡ ಇಲ್ಲಿ ಮಾನ್ಯ ಮುಖ್ಯಮಂತ್ರಿಗಳಿಗೆ KPSC ಅವರು ಲೆಟರ್ ಕೂಡ ಬರೆದಿದ್ದಾರೆ. ಅದರ ಸಂಪೂರ್ಣವಾದಂತಹ ಮಾಹಿತಿಯನ್ನು ನಾನು ನಿಮಗೆ ಇಲ್ಲಿ ತಿಳಿಸ್ಕೊಡ್ತೀನಿ, ಯಾರೆಲ್ಲ ಏನೆಲ್ಲ ಆಗಿದೆ ಮ್ಯಾಟರ್ಸ್ ಅಂತೇಳಿ. ಯಾರೆಲ್ಲ ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿ ಕಾಣ್ತಕ್ಕಂತಹ ಬೆಲ್ಲೈಕನನ್ನು ಆಲಲ್ಲಿ ಇಟ್ಕೊಳ್ಳಿ. ನಾವು ಹಾಕುವಂಥ ಎಲ್ಲ ನೋಟಿಫಿಕೇಷನ್ಗಳ ವೀಡಿಯೋವನ್ನು ಮೊದಲನೇದಾಗಿ ಪಡಿಬೋದು. ಬನ್ನಿ ಸ್ನೇಹಿತರೆ, ಇಲ್ಲಿ ವೀಡಿಯೋನ ಸ್ಟಾರ್ಟ್ ಮಾಡೋಣ. ನೀವು ಇಲ್ಲಿ ನೋಡ್ಬೋದು, 25ಕ್ಕೆ KAS ಪರೀಕ್ಷೆ ಅನುಮತಿ ಕೇಳಿದ KPSC ಅಂತ ಕೂಡ ಇಲ್ಲಿ ನಿಮಗೆ ಕೊಟ್ಟಿದ್ದಾರೆ. ಇವತ್ತು ಕನ್ನಡಪ್ರಭ ಪೇಪರ್ನಲ್ಲಿ ಬಂದಿರತಕ್ಕಂತಹ ಆರ್ಟಿಕಲ್ ಇದು. ಬ್ಯಾಂಕಿಂಗ್ ಪರೀಕ್ಷೆ ಇರುವ ಕಾರಣ ನಿಮಗಾಗಲೇ ಗೊತ್ತಾಗಿದೆ, 25ರಂದು ನಡೆಯಬೇಕಿದ್ದ KAS ಪರೀಕ್ಷೆಯ ನೇಮಕಾತಿ ಪೂರ್ವಭಾವಿ ಪರೀಕ್ಷೆಯ ಮುಖ್ಯಮಂತ್ರಿಗಳ ಸೂಚನೆಯಿಂದಾಗಿ ಮುಂದೂಡಲಾಗಿತ್ತು. ಹಿನ್ನೆಲೆಯಲ್ಲಿ ಅದೇ ದಿನ ಅದೇ ವಾರದಂದು ಅಂದರೆ 27ನೇ ತಾರೀಕದಂದು ಪರೀಕ್ಷೆ ನಡೆಯಲು ಇಲ್ಲಿ ಅನುಮತಿ ಕೋರಿ ಸಿಬ್ಬಂದಿ ಮತ್ತು ಆಡಳಿತ ಸುಧಾರಣಾ ಇಲಾಖೆಗಳು KPSC ಕಾರ್ಯದರ್ಶಿ ಪತ್ರವನ್ನು ಬರೆದಿದ್ದಾರೆ ಅಂತ ಕೂಡ ನಿಮಗೆ ತಿಳಿಸ್ಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ಯಾವೆಲ್ಲ ಅದರಲ್ಲಿ ವಿಷಯಗಳನ್ನ ಮೆನ್ಷನ್ ಮಾಡಿದ್ದಾರೆ ಅಂತ ಕೂಡ ನಾನು ನಿಮಗೆ ಇಲ್ಲಿ ತಿಳಿಸ್ಕೊಡ್ತೀನಿ ನೋಡಿ. ಇಲ್ಲಿ ನೀವು ನೋಡ್ಬೋದು, KPSC ಅವರು ಮಾನ್ಯ ಮುಖ್ಯಮಂತ್ರಿಗಳಾದತಕ್ಕಂತಹ ಸಿದ್ದರಾಮಯ್ಯ ಅವರಿಗೆ ಪತ್ರವನ್ನು ಬರೆದಿರ್ತಕ್ಕಂತಹ ಪ್ರತಿ ಇಲ್ಲಿ ನಿಮ್ಮ ಮುಂದೆ ಇಟ್ಟಿದ್ದೀನಿ. ವಿಷಯ 2023-24 ಸಾಲಿನ ಗೆಜೆಟೆಡ್ ಪ್ರೊಫೆಷನಲ್ ಗ್ರೂಪ್ ಎ ಮತ್ತು ಗ್ರೂಪ್ ಬಿ ವೃಂದದ ಒಟ್ಟು 384 ಹುದ್ದೆಗಳಿಗೆ ಪೂರ್ವಭಾವಿ ಪರೀಕ್ಷೆಯ ಕುರಿತು ಅಂತೇಳಿ ಇಲ್ಲಿ ವಿಷಯವನ್ನು ಕೊಟ್ಟಿದ್ದಾರೆ. ಹಾಗೆ ಮಾಹಿತಿಯನ್ನು ನೀವು ಇಲ್ಲಿ ನೋಡ್ಬೋದು. ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಕರ್ನಾಟಕ ಲೋಕಸೇವಾ ಆಯೋಗ 2023-24 ಸಾಲಿನ ಗೆಜೆಟೆಡ್ ಪ್ರೊಫೆಷನಲ್ ಗ್ರೂಪ್ ಎ ಮತ್ತು ಗ್ರೂಪ್ ಬಿ ವೃಂದದ ಒಟ್ಟು 384 ಹುದ್ದೆಗಳಿಗೆ ನೇಮಕಾತಿ ದಿನಾಂಕ 26-2-2024ರಂದು ಅಧಿಸೂಚನೆಯನ್ನು ಹೊರಡಿಸಲಾಗಿತ್ತು. ಅದೇ ರೀತಿಯಾಗಿ ಪೂರ್ವಭಾವಿ ಪರೀಕ್ಷೆಯನ್ನು ಕೂಡ ದಿನಾಂಕ 25-8-2024ರಂದು ರಾಜ್ಯದ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ನಡೆಸಲು ನಿಗದಿಪಡಿಸಲಾಗಿತ್ತು. 214 ಸರ್ಕಾರಿ ಹಾಗೂ 189 ಅನುದಾನಿತ ಮತ್ತು 161 ಖಾಸಗಿ ಶಾಲಾ ಮತ್ತು ಕಾಲೇಜುಗಳಿಗೆ ಸೇರಿದಂತೆ ಒಟ್ಟು 564 ಪರೀಕ್ಷಾ ಉಪಕೇಂದ್ರಗಳಿಗೆ ಒಪ್ಪಿಗೆ ಪತ್ರವನ್ನು ಪಡೆದು, ಅಂದರೆ ಅವ್ರ ಹತ್ರ ಈ ಪರೀಕ್ಷೆ ಯಾವೆಲ್ಲ ನಡೆಸ್ತಾರಲ್ಲ ಆ ಕಾಲೇಜಿಗೆ ಆ ಸ್ಕೂಲ್ಗೆ ಎಲ್ಲ ಪರೀಕ್ಷಾ ಅವರಿಂದ ಒಪ್ಪಂದವನ್ನು ಪಡೆದು ನಿಮ್ಗೆ ಆಲ್ರೆಡಿ ಅವರು ಪರೀಕ್ಷೆ ನಡೆಸಲಿಕ್ಕೆ ಆಲ್ರೆಡಿ ತಯಾರಿಯನ್ನು ಕೂಡ ಇಲ್ಲಿ ನಡೆಸ್ಕೊಂಡಿದ್ರು. ಬಟ್ ಆದರೆ ಇಲ್ಲಿ ನೀವು ನೋಡ್ಬೋದು, ಆದರೆ ಏನಂತ ಹೇಳಿದ್ರೆ IBPSC ಪರೀಕ್ಷೆ ಇತ್ತು, ಅಂದರೆ ಕ್ಲರ್ಕ್ ಬ್ಯಾಂಕ್ ಎಕ್ಸಾಮ್ಸ್ದ ಕ್ಲರ್ಕ್ ಎಕ್ಸಾಮ್ ಇರೋದ್ರಿಂದ. ಆದರೆ ಮಾನ್ಯ ಮುಖ್ಯಮಂತ್ರಿಗಳಾದಂತಹ ಸಿದ್ದರಾಮಯ್ಯ ಅವರು ಏನು ಮಾಡಿದ್ರು ಅಂತ ಹೇಳಿದ್ರೆ, KPSC ಅವರೊಂದಿಗೆ ಸುದೀರ್ಘವಾದಂತಹ ಚರ್ಚೆಯನ್ನು ನಡೆಸಿ ಪರೀಕ್ಷೆಯನ್ನು ಮುಂದೂಡಬೇಕು ಅಂತ ಕೂಡ ಅವರಿಗೆ ಕೇಳಿಕೊಂಡ್ರು. ಅದೇ ರೀತಿಯಾಗಿಯೇ KPSC ಅವರು ಒಪ್ಪಿ ಪರೀಕ್ಷೆಯನ್ನು ಮುಂದೂಡಲಿಕ್ಕೆ ಅನುಮತಿಯನ್ನು ಕೂಡ ನೀಡಿದರು. ಅದೇ ರೀತಿಯಾಗಿಯೇ ಪರೀಕ್ಷೆಯನ್ನು 27ನೇ ತಾರೀಕು ಅದೇ ತಿಂಗಳು ಆಗಸ್ಟ್ ಮಂಗಳವಾರದಂದು ನಡೆಸಲು ತೀರ್ಮಾನವನ್ನು ನಡೆಸಿದೆ KPSC. ಅದೇ ರೀತಿಯಾಗಿಯೇ ಸಿದ್ದರಾಮಯ್ಯ ಅವರಿಗೆ ಮಾನ್ಯ ಮುಖ್ಯಮಂತ್ರಿಗಳಿಗೆ ಲೆಟರ್ ಕೂಡ ಬರೆದಿದ್ದಾರೆ. ನೀವು ಅಂದು ವಿಶೇಷವಾದಂತಹ ರಜೆ ಕೂಡ ಅವರಿಗೆ ಕೊಡಬೇಕು, ಹಾಗೆ ಪರೀಕ್ಷಾ ಕೇಂದ್ರಗಳಿಗೂ ರಜಾ ಬೇಕು ಅಂತೇಳಿ ಇಲ್ಲಿ ಕೋರಿ ಅವರು ಒಟ್ಟಾರೆಯಾಗಿ 564 ಪರೀಕ್ಷಾ ಉಪಕೇಂದ್ರಗಳಲ್ಲಿ ಈ ಪರೀಕ್ಷೆ ನಡೀತಿದೆ. ಯಾರೆಲ್ಲ ವಿದ್ಯಾರ್ಥಿಗಳು ಪರೀಕ್ಷೆಯನ್ನು ಹಾಕಿ ಯಾರೆಲ್ಲ ವಿದ್ಯಾರ್ಥಿಗಳು ಆಲ್ರೆಡಿ ರೆಡಿ ಆಗ್ತಿದ್ದೀರಾ, ನಮ್ಮ ಚಾನಲ್ ವತಿಯಿಂದ ಆಲ್ the best, ಚೆನ್ನಾಗಿ ಎಕ್ಸಾಮ್ಸನ್ನು ಮಾಡಿ ಅಂತೇಳಿ ನಾವು ನಿಮಗೆ ಇಲ್ಲಿ ಕೋರ್ತಾ ಇದ್ದೀವಿ. ಈ ವಿಡಿಯೋ ನಿಮಗೆ ಹೆಲ್ಪ್ಫುಲ್ ಆಗಿದ್ರೆ ಪ್ಲೀಸ್ ಒಂದು ಲೈಕ್, ಶೇರ್ ಮತ್ತು ಕಮೆಂಟ್. ಹಾಗೆ ಎಲ್ಲ ನಮ್ಮ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಬಟನ್ನು ಆನಲ್ಲಿ ಇಟ್ಕೊಳ್ಳಿ. Okay, thank you, thank you so much friends.